ಗುರ್ಜಿ ಬಂದಾಗಲೂ ಕೂಡ ಹಾಡು ಹಾಡ್ತಿದ್ದೇವೆ. ಅದು ಯಾರು ಬರೆದ್ರು ಅಂತ ಗೊತ್ತಿಲ್ಲ, ಆದರೆ ಅದು ನಮ್ಮ ಮಕ್ಕಳ ಹಾಡೇ ಆಗೋಗ್ಬಿಟ್ಟಿತ್ತು ಅದು. ಗುರ್ಜಿ ಗುರ್ಜಿ ಎಲ್ಲಾಡಿ ಬಂದು, ಹಳ್ಳ ಕೊಳ್ಳ ಸುತ್ತಾಡಿ ಬಂದು, ಕಾರ ಮಳೆಯೇ ಕಪಾಟ ಮಳೆಯೇ, ಸುರಿ ಮಳೆಯೇ ಸುರಿ ಮಳೆಯೇ, ಬಣ್ಣ ಕೊಡ್ತೀನಿ ಬಾ ಮಳೆಯೇ, ಸುಣ್ಣ ಕೊಡ್ತೀನಿ ಸುರಿ ಮಳೆಯೇ ಅನ್ನುವಂಥ ಹಾಡುಗಳು ಮಳೆ ಬಂದಾಗಲೆಲ್ಲ ಸುತ್ತಾಡ್ಕೊಂಡು ಹಾಡುವಂಥ ಹಾಡುಗಳು. ಎಷ್ಟು ಶ್ರೀಮಂತಿಕೆ ಇತ್ತು. ಇಷ್ಟು ಬಾಲ್ಯದಲ್ಲಿ ನಮ್ಮ ಶ್ರೀಮಂತಿಕೆ ಏನಿದೆ ಅಲ್ಲ, ಇವತ್ತಿನ ಮಕ್ಕಳಿಗೆ ಅವ್ರು ನಮ್ಮಷ್ಟು ಶ್ರೀಮಂತರ ಅಂತ ಒಂದು ಸಾರಿ ನಾನು ಯೋಚನೆ ಮಾಡಿದರೆ ಖಂಡಿತ ಅವ್ರು ನಮ್ಮಷ್ಟು ಶ್ರೀಮಂತರಲ್ಲ ಅಂತ ನನಗನ್ನಿಸ್ತದೆ. ಬಣ್ಣದ ತಗಡಿನ ತುತ್ತೂರಿ, ಕಾಸಿಗೆ ಕೊಂಡನು ಕಸ್ತೂರಿ ಅನ್ನುವಂಥ ಹಾಡೇ ಇರ್ಬೋದು. ಚಂದಪ್ ಚಂದಪ್ ಚಲುವ, ಚುಂಗ ಬಿಟ್ಕೊಂಡು ಬರುವ, ಹನ್ನೆರಡೆತ್ತಿನ ಬಂಡಿ, ಬಂಡಿ ಹಿಂದ ಗಿಂಡಿ, ಗಿಂಡಿ ಹಿಂದ ನಾನು, ನನ್ನ ಹಿಂದ ನವಿಲ, ನವಿಲ್ ಪುಚ್ಚ ಕಿತ್ತಿ ಚಿಗರಿ ಕೊಡಿಗೆ ಹಚ್ಚಿ, ಚಿಗರಿ ಚಿಗರಿ ಚಿಕ್ಕಪ್ಪ ಅವ್ರಿ ಕಾಳ ಮುಕ್ಕಪ್ಪ ಅಂತ ಹಾಡುವ ಹಾಡಿರ್ಬೋದು. ಎಷ್ಟು ಚಂದದ ಹಾಡು. ಯಾವುದದು, ಯಾವ ಯಾವ ಸಾಹಿತ್ಯನೋ ಈಗೇನು ನಾವು ಹೇಳ್ತೀವಲ್ಲ, ಮಕ್ಕಳ ಸಾಹಿತ್ಯ ಒಂದು ಸಂಪೂರ್ಣ ಸಾಹಿತ್ಯವೇ ಅಲ್ಲ ಅಂತ ಮೂಗು ಮುರಿಯವರ ಮಧ್ಯದಲ್ಲಿ ನನಗೆ ಖುಷಿಯನ್ನು ಕೊಟ್ಟಂತಹ, ನನ್ನ ಬಾಲ್ಯವನ್ನು ಚೆಂದಾಗಿ ರೂಪಿಸಿದಂಥ ಸಾಹಿತ್ಯ ಯಾವುದಾದ್ರೂ ಇದ್ದರೆ ಅದು ಮಕ್ಕಳ ಸಾಹಿತ್ಯ. ಮತ್ತು ನನ್ನ ಬಾಲ್ಯ, ನನ್ನ ಪ್ರಾಥಮಿಕ ಶಿಕ್ಷಣ ಏನಾದರೂ ನನಗೆ ಏನಾದರೂ ಕಲಿಸಿತ್ತು ಅಂದರೆ ಇದನ್ನೇ, ಇದನ್ನು ಬಿಟ್ಟರೆ ಮತ್ತೆ ನಾನು ಕಲಿಸಿಲ್ಲ ಅನ್ನುವಂಥದ್ದನ್ನು ಹೇಳುವಾಗ ನನಗೆ ಖುಷಿ ಆಗ್ತದೆ. ಹತ್ತಿ ಕಟ್ಗಿ ಬತ್ತಿ ಕಟ್ಗಿ ಬಾವನವ್ರು ಬಸಪ್ಪನವ್ರು ಪಂಚಂ ಪಗಡಂ ನೆಲಿಕಟ್ಟಿ ಹನುಮ ದಾತರ ಧರ್ಮ ತಿಪ್ಪಿ ಮೇಲೆ ಕೋಳಿ ರಗತ್ತ ಹೋಳಿ ಸಕ್ಕರೆ ಶುಂಠಿ ಅಂತ ಆ ಹಾಡುಗಳು. ಕೈ ಕೈಯಲ್ಲಿಟ್ಟಿ ಕದ್ದಾಗಿಟ್ಟೆ ಕದ ಏನು ಕೊಡ್ತು, ಶೆಕ್ಕಿ ಕೊಡ್ತು, ಶೆಕ್ಕಿಯನ್ನು ಮಾಡಿದಿ ಒಲಿಗೆ ಹಾಕಿದೆ, ಒಲಿಯನ್ನು ಕೊಡ್ತು, ಬೂದಿ ಕೊಡ್ತು, ಹೀಗೆಲ್ಲ ಹಾಡ್ಕೊಂತ ಹೋಗಿ ಅದನ್ನ ಗಿಡಕ್ಕೆ ಹಾಕಿದೆ, ಗಿಡ ಏನು ಕೊಡ್ತು, ಹೂವು ಕೊಡ್ತು, ಹೂವು ಏನು ಮಾಡಿದಿ, ದೇವರಿಗೆ ಎರ್ಸಿದೆ, ದೇವ್ರು ಏನು ಕೊಟ್ಟ, ಗಂಟಿ ಕೊಟ್ಟ, ಗಂಟಿ ಏನು ಮಾಡಿದಿ, ಆಯಿ ಮುತ್ತೇನು ಕೈ ಕೊಟ್ಟೆ, ಆಯಿ ಮುತ್ತೆ ಏನು ಕೊಟ್ಟರು, ಬೆನ್ನಿ ರೊಟ್ಟಿ ಕೊಟ್ಟರು, ಬೆನ್ನಿ ರೊಟ್ಟಿ ಏನು ಮಾಡಿದಿ, ಆ ಬೆನ್ನಿ ರೊಟ್ಟಿ ತೊಗೊಂಡು ನಮ್ಮ ಮಾಳಿಗೆ ಕುಂಬಿ ಮೇಲೆ ಕುಂತು ತಿನ್ನಾಕತ್ತಿದ್ದೆ, ಕಾಯಿ ಬಂದು ಕಸ್ಕೊಂಡು ಹೋತು ಅಂತ ಹಾಡುವಂಥದ್ದು.